ಸ್ನೇಹಿತರೆ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಂತಾರಾಷ್ಟ್ರೀಯ ಹುಲಿ ದಿನ ಎರಡು ಸಾವಿರ ಇಪ್ಪತ್ತೈದು ಇದರ ಬಗ್ಗೆ ತಿಳಿದುಕೊಳ್ಳೋಣ. ಅಂತಾರಾಷ್ಟ್ರೀಯ ಹುಲಿ ದಿನ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರ ಅಂತಾರಾಷ್ಟ್ರೀಯ ಹುಲಿ ದಿನದ ಬಗ್ಗೆ ತಿಳಿದುಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತೈದು ಜುಲೈ ಇಪ್ಪತ್ತೊಂಬತ್ತರಂದು ಅಂತಾರಾಷ್ಟ್ರೀಯ ಹುಲಿ ದಿನವನ್ನು ವಿಶ್ವಾದ್ಯಂತ ಆಚರಿಸಲಾಯಿತು. ಯಾವ ದಿನಾಂಕದಂದು ಆಚರಣೆ ಮಾಡ್ತಾರ? ಜುಲೈ ಇಪ್ಪತ್ತೊಂಬತ್ತರಂದು. ಎರಡ್ ಸಾವಿರದ ಹತ್ತರಲ್ಲಿ ರಷ್ಯಾದ ಸೆಂಟ್ ಪೀಟರ್ಸ್ಬರ್ಗ್ನಲ್ಲಿ ನಡೆದ ಹುಲಿ ಶೃಂಗಸಭೆಯಲ್ಲಿ ಅಂತಾರಾಷ್ಟ್ರೀಯ ಹುಲಿ ದಿನವನ್ನು ಪ್ರತಿ ವರ್ಷ ಆಚರಿಸಲು ನಿರ್ಧರಿಸಲಾಯಿತು. ಎರಡ್ ಸಾವಿರದ ಹತ್ತರಾಗ ರಷ್ಯಾ ದೇಶದ ಸೆಂಟ್ ಪೀಟರ್ಸ್ಬರ್ಗ್ ಈ ಸ್ಥಳದಲ್ಲಿ ನಡೆದ ಹುಲಿ ಶೃಂಗ ಸಭೆಯಲ್ಲಿ ಏನಾಗ್ತೈತೆ ಅಂದ್ರೆ ಅಂತಾರಾಷ್ಟ್ರೀಯ ಹುಲಿ ದಿನವನ್ನು ಪ್ರತಿ ವರ್ಷ ಆಚರಿಸಲು ನಿರ್ಧರಿಸಲಾಯಿತು. ಯಾವ ವರ್ಷ? ಎರಡ್ ಸಾವಿರದ ಹತ್ತರಲ್ಲಿ. ನಂತರ ಈ ಸಭೆಯಲ್ಲಿ ಹುಲಿಗಳಿರುವ ಹದಿಮೂರು ದೇಶಗಳು ಟಿ ಇಂಟು ಟೂ ಎಂಬ ಜಾಗತಿಕ ಗುರಿಯೊಂದಿಗೆ ಎರಡ್ ಸಾವಿರದ ಇಪ್ಪತ್ತೆರಡರ ವೇಳೆಗೆ ಹುಲಿಗಳ ಸಂಖ್ಯೆಯನ್ನು ದ್ವಿಗುಣಗೊಳಿಸುವ ಗುರಿ ರೂಪಿಸಿಕೊಂಡವು. ಏನಾಗ್ತೈತಂದ್ರ ಈಗ ಹದಿಮೂರು ದೇಶಗಳಲ್ಲಿ ಏನು ಹುಲಿಗಳು ಇರ್ತಾವಲ್ಲ, ಆ ಹದಿಮೂರು ದೇಶಗಳ ಹುಲಿಗಳನ್ನ T two T into two one ಎಂಬ ಜಾಗತಿಕ ಗುರಿ ಮಾಡ್ತಾರೆ. ಟಿ ಇಂಟು ಟೂ ಎಂಬ ಜಾಗತಿಕ ಗುರಿಯೊಂದಿಗೆ ಎರಡ್ ಸಾವಿರದ ಇಪ್ಪತ್ತೆರಡರ ವೇಳೆಗೆ ಹುಲಿಗಳ ಸಂಖ್ಯೆಯನ್ನು ಡಬಲ್ ಮಾಡುವುದನ್ನು ಗುರಿ ರೂಪಿಸಿಕೊಂಡವು. ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರ ಘೋಷವಾಕ್ಯ ಥೀಮ್ ಏನಪ್ಪ? ಎರಡ್ ಸಾವಿರದ ಇಪ್ಪತ್ತೈದರ ಘೋಷವಾಕ್ಯ ಏನದಂದ್ರೆ ಸ್ಥಳೀಯ ಜನರು ಮತ್ತು ಸಮುದಾಯಗಳನ್ನು ಕೇಂದ್ರವಾಗಿರಿಸಿಕೊಂಡು ಹುಲಿಗಳ ಭವಿಷ್ಯವನ್ನು ಭದ್ರಪಡಿಸುವುದು. ಎರಡ್ ಸಾವಿರದ ಇಪ್ಪತ್ತೈದರ ಘೋಷವಾಕ್ಯ ಏನಂದ್ರೆ ಸ್ಥಳೀಯ ಜನರು ಸಮುದಾಯಗಳನ್ನು ಕೇಂದ್ರವಾಗಿಸಿಕೊಂಡು ಹುಲಿಗಳ ಭವಿಷ್ಯವನ್ನು ಭದ್ರಪಡಿಸುವುದು. ಹುಲಿಗಳ ಭವಿಷ್ಯ ಏನದಂದ್ರ, ಮುಂದಲ್ ಫ್ಯೂಚರ್ ಏನದಂದ್ರ ಭದ್ರಪಡಿಸುವುದು, ಸೆಕ್ಯೂರ್ ಆಗಿಡುವುದು ಇದರ ಘೋಷವಾಕ್ಯ ಎರಡ್ ಸಾವಿರದ ಇಪ್ಪತ್ತೈದರ ಘೋಷವಾಕ್ಯವಾಗಿದೆ. ನೆಕ್ಸ್ಟ್ ಹುಲಿಯ ಬಗೆಗಿನ ಕೆಲವು ವಿಶಿಷ್ಟ ಸಂಗತಿಗಳು. ಹುಲಿಗಳಿಗೆ ಸಂಬಂಧಿಸಿದಂತೆ ಕೆಲವು ವಿಶಿಷ್ಟ ಸಂಗತಿಗಳು ಏನೇನವ ಅನ್ನೋದ್ರ ಬಗ್ಗೆ ತಿಳಿಯೋಣ. ಹುಲಿಯು ಪ್ರಪಂಚದ ಅತಿ ದೊಡ್ಡ ಮಾರ್ಜಾಲ ಬೆಕ್ಕು ಪ್ರಭೇದವಾಗಿದೆ. ಯಾವ ಪ್ರಭೇದಕ್ಕೆ ಸೇರಿದಂದ್ರೆ ಬೆಕ್ಕು ಜಾತಿಯ ಪ್ರಭೇದಕ್ಕೆ ಸೇರಿದ್ದೇನಂದ್ರ ಹುಲಿ. ನೆಕ್ಸ್ಟ್ ಮಾನವನ ವಿಭಿನ್ನ ಡಿಎನ್ಎ ರಚನೆಯಂತೆ ಪ್ರತಿಯೊಂದು ಹುಲಿಯು ವಿಭಿನ್ನ ರಚನೆಯನ್ನು ಹೊಂದಿರ್ತದೆ. ಈಗ ಮನುಷ್ಯರಿಗೆ ಯಾವ ರೀತಿಯಾಗಿ ಬೇರೆ ಬೇರೆದ ತರ ಡಿಎನ್ಎ ಇರ್ತೈತಲ್ಲ, ಡಿಎನ್ಎ ಅದೇ ರೀತಿಯಾಗಿ ಪ್ರತಿಯೊಂದು ಹುಲಿಯು ವಿಭಿನ್ನ ರಚನೆಯ ಡಿ ಎನ್ ಎ ಅನ್ನು ಹೊಂದಿರುತ್ತದೆ. ನೆಕ್ಸ್ಟ್, ಸಿಂಹ ಸಿಂಹಗಳಿಗಿಂತ ಭಿನ್ನವಾಗಿ ಹುಲಿಗಳು ಏಕಾಂಗಿಯಾಗಿ ಬೇಟೆಯಾಡಲು ಮತ್ತು ಜೀವಿಸಲು ಇಷ್ಟಪಡುತ್ತವೆ. ಇದೇನದಂದ್ರ ಸಿಂಹ ಇರ್ತಾವಲ್ಲ, ಅದಕ್ಕಿಂತ ವಿಭಿನ್ನವಾಗಿರ್ತವ ಮತ್ತು ಏಕಾಂಗಿಯಾಗಿ ಸಿಂಗಲ್ ಆಗಿ ಬೇಟೆಯಾಡಲು ಮತ್ತು ಜೀವಿಸಲು ಇಷ್ಟಪಡ್ತಾವಂತೇಳಿ. ನೆಕ್ಸ್ಟ್, ಇವು ಉತ್ತಮವಾಗಿ ಈಜುವ ಪ್ರಾಣಿಗಳಾಗಿದ್ದು ತಮ್ಮ ಕಿವಿಗಳ ಚಲನೆಯ ಮೂಲಕ ಪರಸ್ಪರ ಸಂವಹನ ನಡೆಸುತ್ತವೆ ಮತ್ತು ಭಾವನೆಗಳನ್ನು ಹಂಚಿಕೊಳ್ಳುತ್ತವೆ. ಇವೇನಪ್ಪ ಅಂದ್ರ ಉತ್ತಮವಾಗಿ ಈಜುತ್ತವೆ ಈ ಪ್ರಾಣಿ ಹುಲಿ ತಮ್ಮ ಕಿವಿಗಳ ಚಲನೆಯ ಮೂಲಕ ಪರಸ್ಪರ ಸಂವಹನ ನಡೆಸುತ್ತವೆ ಮತ್ತು ಭಾವನೆಗಳನ್ನು ಹಂಚಿಕೊಳ್ಳುತ್ತವೆ. ತಮ್ಮ ಕಿವಿಗಳ ಮೂಲಕನೇ, ಕಿವಿಗಳ ಮೂಲಕ ಚಲನೆಯ ಮೂಲಕ ಪರಸ್ಪರ ಒಬ್ಬರಿಗೊಬ್ಬರು ಸಂವಹನ ನಡೆಸುತ್ತವೆ ಮತ್ತು ಭಾವನೆಗಳನ್ನು ಎಮೋಷನ್ ಹಂಚಿಕೊಳ್ತವಂತ ಹಂಚಿಕೊಳ್ಳುತ್ತವೆ. ನೆಕ್ಸ್ಟ್, ಹುಲಿ ಯೋಜನೆ. ಈ ಹುಲಿಗಳಿಗೆ ಸಂಬಂಧಪಟ್ಟಂಗೆ ಯಾವ ತರದ ಯೋಜನೆಗಳನ್ನು ಜಾರಿ ಮಾಡಲಪ್ಪ ಮಾಡಲಾಗಿದೆ ಅಂತ ಅನ್ನೋದ್ರ ಬಗ್ಗೆ. ಹುಲಿ ಯೋಜನೆ ಅಥವಾ ಪ್ರಾಜೆಕ್ಟ್ ಟೈಗರ್ ಯನ್ನು ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರು ಏಪ್ರಿಲ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಂದು ಉದ್ಘಾಟಿಸಿದರು. ಈಗ ಆ ಆ ಟೈಮ್ನಾಗ ಪ್ರಧಾನಿ ಯಾರಾಗಿರ್ತಾರ ಅಂದ್ರೆ ಪಿ ಎಂ ಯಾರಾಗಿರ್ತಾರ? ಇಂದಿರಾ ಗಾಂಧಿ ಅವರಾಗಿರ್ತಾರ. ಯಾವಾಗ ಈ ಯೋಜನೆಯನ್ನು ಉದ್ಘಾಟನೆ ಮಾಡ್ತಾರಂದ್ರ ಏಪ್ರಿಲ್ ಒಂದನೇ ತಾರೀಕಿ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಂದು. ಯಾವಾಗ? ಏಪ್ರಿಲ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಂದು. ನೆಕ್ಸ್ಟ್, ಅಖಿಲ ಭಾರತ ಹುಲಿ ಗಣತಿಯನ್ನು ಪ್ರತಿ ನಾಲ್ಕು ವರ್ಷಗಳಿಗೊಮ್ಮೆ ನಡೆಸಲಾಗುತ್ತದೆ. ಇದು ತುಂಬಾ ಇಂಪಾರ್ಟೆಂಟ್. ಇದು ಅಂದ್ರೆ ಪ್ರತಿ ವರ್ಷದ ಯಾವ್ದಾದ್ರೂ ಒಂದು ವರ್ಷದಲ್ಲಿ ಎಕ್ಸಾಮ್ಸ್ ಅಲ್ಲಿ ಕೇಳಿದಾರೆ ಅಂದ್ರೆ ಅದು ಘೋಷವಾಕ್ಯ ಕೇಳಿರ್ತಾರೆ, ಘೋಷವಾಕ್ಯ ಕೇಳಿರ್ತಾರೆ. ಇಲ್ಲಪ್ಪ ಅಂದ್ರ ಇದು ಯಾವ್ದಂದ್ರೆ ಪ್ರತಿ ವರ್ಷ ಎಷ್ಟು ವರ್ಷಗಳಿಗೊಮ್ಮೆ ನಡೆಸಲಾಗುತ್ತದೆ ಅನ್ನೋದ್ರ ಬಗ್ಗೆನೂ ಕೇಳಿರ್ತಾರೆ. ಅಖಿಲ ಭಾರತ ಹುಲಿ ಗಣತಿಯನ್ನು ಪ್ರತಿ ನಾಲ್ಕು ವರ್ಷಗಳಿಗೊಮ್ಮೆ ನಡೆಸಲಾಗುತ್ತದೆ. ಪ್ರತಿ ನಾಲ್ಕು ವರ್ಷಗಳಿಗೊಮ್ಮೆ ನಡೆಸಲಾಗುತ್ತದೆ ಹುಲಿ ಗಣತಿ. ಗಣತಿ ಕೈಗೊಳ್ಳುವ ಸಂಸ್ಥೆಗಳು ಯಾವ್ಯಾವ ಅನ್ನೋದಂದ್ರೆ ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ ಎನ್ ಟಿ ಸಿ ಎ ಮತ್ತು ಭಾರತೀಯ ವನ್ಯಜೀವಿ ಸಂಸ್ಥೆ ಡಬ್ಲ್ಯೂ ಐ ಐಗಳು ಜಂಟಿಯಾಗಿ ನಡೆಸ್ತವೆ. ಯಾವ್ಯಾವ ಸಂಸ್ಥೆ? ಗಣತಿ ಕೈಗೊಳ್ಳುವ ಸಂಸ್ಥೆಗಳು. ಈ ಏನು ಹುಲಿ ಗಣತಿ ಅದಲ್ಲ, ಈ ಗಣತಿಯನ್ನು ಕೈಗೊಳ್ಳುವ ಸಂಸ್ಥೆ ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ, ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ ಎನ್ ಟಿ ಸಿ ಎ ಮತ್ತು ಇನ್ನೊಂದು ಯಾವುದು ಭಾರತೀಯ ವನ್ಯಜೀವಿ ಸಂಸ್ಥೆ, ವನ್ಯಜೀವಿ ಸಂಸ್ಥೆ ಜಂಟಿಯಾಗಿ ಇವೆರಡೂ ಕೂಡಿಕೊಂಡು ಈ ಹುಲಿ ಗಣತಿಯನ್ನು ನಡೆಸುತ್ತವೆ. ನೆಕ್ಸ್ಟ್, ಭಾರತದಲ್ಲಿ ಹುಲಿಗಳ ಸಂಖ್ಯೆ. ಭಾರತದಲ್ಲಿ ಹುಲಿಗಳ ಸಂಖ್ಯೆ ಏನೇನಿದೆಯಪ್ಪ ಅಂತ ಅನ್ನೋದು. ಈಗ ಫಸ್ಟ್ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎರಡ್ ಸಾವಿರದ ಎರಡು ನೂರ ಇಪ್ಪತ್ತಾರಿತ್ತು. ಎಷ್ಟು? ಎರಡ್ ಸಾವಿರದ ಎರಡು ನೂರ ಇಪ್ಪತ್ತಾರು ಎರಡ್ ಸಾವಿರದ ಹದಿನಾಲ್ಕರಲ್ಲಿತ್ತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎರಡ್ ಸಾವಿರದ ಎರಡು ನೂರ ಇಪ್ಪತ್ತಾರು, ಎರಡ್ ಸಾವಿರದ ಹದಿನೆಂಟರಲ್ಲಿ ಎರಡ್ ಸಾವಿರದ ಒಂಬೈನೂರ ಅರವತ್ತೇಳು, ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮೂರು ಸಾವಿರದ ಆರುನೂರ ಎಂಬತ್ತೆರಡು ಇದೆ. ಮೂರು ಸಾವಿರದ ಆರುನೂರ ಎಂಬತ್ತೆರಡು. ಈಗೇನು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಏನ್ ಲಾಸ್ಟ್ ಗಣತಿ ಆಗಿರ್ತೈತಲ್ಲ, ಆ ಗಣತಿಯ ಪ್ರಕಾರ ಮೂರು ಸಾವಿರದ ಆರುನೂರ ಎಂಬತ್ತೆರಡು ಭಾರತದಲ್ಲಿರುವಂಥ ಹುಲಿಗಳ ಸಂಖ್ಯೆ, ಭಾರತದಲ್ಲಿರುವಂಥ ಹುಲಿಗಳ ಸಂಖ್ಯೆ. ಜಗತ್ತಿನ ಒಟ್ಟು ಹುಲಿಗಳ ಪೈಕಿ ಎಪ್ಪತ್ತರಷ್ಟು ಶೇಕಡಕ್ಕಿಂತ ಹೆಚ್ಚು ಹುಲಿಗಳು ಭಾರತದಲ್ಲಿವೆ. ಜಗತ್ತಿನ ಒಟ್ಟು ಹುಲಿಗಳಲ್ಲಿ, ಜಗತ್ತಿನಾಗ ಏನು ಇದಾವಲ್ಲ ಅಷ್ಟೂ ಹುಲಿಗಳಲ್ಲಿ ಶೇಕಡ ಎಪ್ಪತ್ತಕ್ಕಿಂತ ಹೆಚ್ಚು ಹುಲಿ, ಎಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚು ಹುಲಿಗಳು ಏನವಂದ್ರ ಭಾರತ ದೇಶದಲ್ಲಿವೆ. ಎಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚು ಹುಲಿಗಳು ಭಾರತ ದೇಶದಲ್ಲಿವೆ. ನೆಕ್ಸ್ಟ್ ಹುಲಿಗಳು ದೇಶವಾರು ಶ್ರೇಯಾಂಕ. ಅಂದ್ರೆ ಇವಾಗ ದೇಶವಾರು ನೋಡಿದಾಗ, ಈಗ ಪ್ರಪಂಚದಲ್ಲಿ ದೇಶವಾರು ನೋಡಿದಾಗ ನಾವು ಯಾವ್ಯಾವ ದೇಶ ಫಸ್ಟ್ ಸೆಕೆಂಡ್ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಫಸ್ಟ್ ಸ್ಥಾನದಲ್ಲಿ ಭಾರತ ಅದ, ಸೆಕೆಂಡ್ ರಷ್ಯಾ, ಥರ್ಡ್ ಇಂಡೋನೇಷ್ಯಾ. ಈಗ ದೇಶವಾರು ನೋಡಿದಾಗ ಫಸ್ಟ್ನೇ ಸ್ಥಾನದಲ್ಲಿ ಹುಲಿಗಳಲ್ಲಿ ಶೇಕಡ ಎಪ್ಪತ್ತು ಪರ್ಸೆಂಟ್ ರಷ್ಟು ಹುಲಿಗಳು ಭಾರತದಲ್ಲಿ ಅವ. ಅದೇ ರೀತಿ ಫಸ್ಟ್ ಸ್ಥಾನದಾಗ ಏನದಂದ್ರ ಫಸ್ಟ್ ಅಲ್ಲಿ ಇಂಡಿಯಾ, ಸೆಕೆಂಡ್ ಸೆಕೆಂಡ್ ಯಾವುದು ರಷ್ಯಾ, ಥರ್ಡ್ ಇಂಡೋನೇಷ್ಯಾ ಇಂಡೋನೇಷ್ಯಾ. ಈಗ ನೆಕ್ಸ್ಟ್ ರಾಜ್ಯವಾರು ಶ್ರೇಯಾಂಕ. ಈಗ ದೇಶದಲ್ಲಿ, ಈಗ ಪ್ರಪಂಚದಲ್ಲಿ ನೋಡಿಕೊಂಡಾಗ Bharat first, second Russia, third Indonesia. ಓಕೆನಾ? ಈಗ ರಾಜ್ಯವಾರು, ಈಗ ನಮ್ಮ ದೇಶದಲ್ಲಿ ಭಾರತದಲ್ಲಿ ಯಾವ್ಯಾವ ರಾಜ್ಯದಾಗ ಎಷ್ಟೆಷ್ಟು ಅವ ಅನ್ನೋದಂದ್ರ ರಾಜ್ಯವಾರು ನೋಡಿದ್ರೆ ಫಸ್ಟ್ ಯಾವ್ದಪ್ಪ ಅಂದ್ರೆ ಮಧ್ಯಪ್ರದೇಶ. ಮಧ್ಯಪ್ರದೇಶದಲ್ಲಿ ಹುಲಿಗಳ ಸಂಖ್ಯೆ ಎಷ್ಟು? ಏಳ್ನೂರ ಎಂಬತ್ತೈದು. ಮಧ್ಯಪ್ರದೇಶ ಎಷ್ಟು? ಏಳ್ನೂರ ಎಂಬತ್ತೈದು ಮಧ್ಯಪ್ರದೇಶದಲ್ಲಿ. ಸೆಕೆಂಡ್ ಪ್ಲೇಸ್ ಯಾವ್ದಂದ್ರ ಐದುನೂರ ಅರವತ್ತ್ ಮೂರು ಕರ್ನಾಟಕ, ಐದುನೂರ ಅರವತ್ಮೂರು ಕರ್ನಾಟಕ. ಥರ್ಡ್ ಪ್ಲೇಸ್ ಏನಂದ್ರೆ ಉತ್ತರಾಖಂಡ, ಐದುನೂರ ಅರವತ್ತು ಉತ್ತರಾಖಂಡ. ಓಕೆ, ಫಸ್ಟ್ ಯಾವುದು ಮಧ್ಯಪ್ರದೇಶ, ಸೆಕೆಂಡ್ ಯಾವುದು ಕರ್ನಾಟಕ, ಥರ್ಡ್ ಯಾವುದು ಉತ್ತರಾಖಂಡ. ಈಗ ನೆಕ್ಸ್ಟ್ ಭಾರತದ ಸಂರಕ್ಷಿತ ಪ್ರದೇಶವಾರು ಶ್ರೇಯಾಂಕ ಎರಡ್ ಸಾವಿರದ ಇಪ್ಪತ್ತೆರಡರ ಪ್ರಕಾರ. ಈಗ ಫಸ್ಟ್ ಸ್ಥಾನದಲ್ಲಿ ಜಿಮ್ ಕಾರ್ಬೆಟ್, ಜಿಮ್ ಕಾರ್ಬೆಟ್ ಎರಡು ನೂರ ಅರವತ್ತು, ಎರಡನೇ ಸ್ಥಾನದಾಗ ಬಂಡೀಪುರ ನೂರ ಐವತ್ತು, ಮೂರನೇ ಸ್ಥಾನದಾಗ ನಾಗರಹೊಳೆ ನೂರ ನಲವತ್ತೆಂಟು. ಭಾರತದ ಸಂರಕ್ಷಿತ ಪ್ರದೇಶವಾರ ಶ್ರೇಯಾಂಕದಲ್ಲಿ ಯಾವ ಇದಾವ ಅಂದ್ರೆ Jim Corbett first, second Bandipur, third Nagarahole. Next ಏನಪ್ಪಾ ಅಂದ್ರೆ ಭಾರತದಲ್ಲಿನ ಹುಲಿ ಸಂರಕ್ಷಿತ ಪ್ರದೇಶಗಳು. ಭಾರತದಲ್ಲಿ ಏನದಾವಲ್ಲ ಆ ಹುಲಿ ಸಂರಕ್ಷಿತ ಪ್ರದೇಶಗಳು ಯಾವ ಅನ್ನೋದು. ಇದರಲ್ಲಿ ಭಾರತದಲ್ಲಿ ಒಟ್ಟು ಐವತ್ತೆಂಟು ಹುಲಿ ಸಂರಕ್ಷಿತ ಪ್ರದೇಶಗಳಿವೆ. ಇತ್ತೀಚೆಗೆ ಘೋಷಿಸಲಾದ ಹುಲಿ ಸಂರಕ್ಷಿತ ಪ್ರದೇಶಗಳೆಂದರೆ, ಅಂದ್ರೆ ಟೋಟಲ್ ಭಾರತದಲ್ಲಿ ಐವತ್ತೆಂಟು ಹುಲಿ ಸಂರಕ್ಷಿತ ಪ್ರದೇಶಗಳಿವೆ. ಎಷ್ಟಿವೆ ಟೋಟಲ್? ಐವತ್ತು ಎಂಟಿವೆ. ಈ ಐವತ್ತೆಂಟರಲ್ಲಿ ಈಗ ಇತ್ತೀಚೆಗೆ ಘೋಷಣೆ ಮಾಡಿದಂತ ಹುಲಿ ಸಂರಕ್ಷಿತ ಪ್ರದೇಶ ಯಾವುದಂದ್ರೆ ಮಾಧವ್ ರಾಷ್ಟ್ರೀಯ ಉದ್ಯಾನವನ, ಮಧ್ಯಪ್ರದೇಶ, ಐವತ್ತೆಂಟನೇ ಪ್ಲೇಸ್. ಈಗ ಪ್ರಸ್ತುತ ಅಥವಾ ಇತ್ತೀಚೆಗೆ ಘೋಷಿಸಲಾದ ಪ್ರದೇಶ ಯಾವುದು? ಮಧ್ಯಪ್ರದೇಶ, ಮಧ್ಯಪ್ರದೇಶ. ನೆಕ್ಸ್ಟ್ ರಾತಾಪಾನಿ ಹುಲಿ ಸಂರಕ್ಷಿತ ಪ್ರದೇಶ ಮಧ್ಯಪ್ರದೇಶ, ಐವತ್ತೇಳನೇ ಪ್ಲೇಸ್ ಆಗಿದೆ. ನೆಕ್ಸ್ಟ್ ಮಧ್ಯಪ್ರದೇಶದಲ್ಲಿ ಅತಿ ಹೆಚ್ಚು ಒಂಬತ್ತು ಹುಲಿ ಸಂರಕ್ಷಿತ ಪ್ರದೇಶಗಳಿವೆ. ಐವತ್ತೆಂಟರಾಗ ಐವತ್ತೆಂಟರಾಗ ಒಂಬತ್ತು ಮಧ್ಯಪ್ರದೇಶದಾಗ ಯಾವ? ಟೋಟಲ್ ಇಂಡಿಯಾದಾಗ ಇಂಡಿಯಾದಲ್ಲಿ ಐವತ್ತೆಂಟು ಇದಾವಲ್ಲ, ಅದರಲ್ಲಿ ಮಧ್ಯಪ್ರದೇಶದಾಗೆ ಒಂಬತ್ತು ಹುಲಿ ಸಂರಕ್ಷಿತ ಪ್ರದೇಶಗಳಿದ್ದಾವೆ. ನೆಕ್ಸ್ಟ್ ನಾಗಾರ್ಜುನ ಸಾಗರ ಶ್ರೀಶೈಲಂ ಭಾರತದ ಅತಿ ದೊಡ್ಡ ಹುಲಿ ಸಂರಕ್ಷಿತ ಪ್ರದೇಶದಾಗಿ ಪ್ರದೇಶವಾಗಿದೆ. ಇಡೀ ಭಾರತ ದೇಶದಲ್ಲಿ ಅತ್ಯಂತ ದೊಡ್ಡದಾದ ಹುಲಿ ಸಂರಕ್ಷಿತ ಪ್ರದೇಶ ಯಾವುದು? ನಾಗಾರ್ಜುನ ಸಾಗರ ಶ್ರೀಶೈಲಂಬಲ್ಲಿ ಬರ್ತೈತೆ. ಇದು ಭಾರತದ ಅತಿ ದೊಡ್ಡ ಹುಲಿ ಸಂರಕ್ಷಿತ ಪ್ರದೇಶವಾಗಿದೆ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಇದು ಅತಿ ದೊಡ್ಡ ನಿರ್ಣಾಯಕ ಹುಲಿ ಆವಾಸ ಸ್ಥಾನ ಹೊಂದಿದೆ. ಇದ್ಯಾವುದು? ನಾಗಾರ್ಜುನ ಸಾಗರ ಹುಲಿ ಸಂರಕ್ಷಿತ ಪ್ರದೇಶ ಶ್ರೀಶೈಲಂನಲ್ಲಿ ಇದೆಯಲ್ಲ, ಇದು ಅತಿ ದೊಡ್ಡ ನಿರ್ಣಾಯಕ ಹುಲಿ ಸಂ ಹುಲಿ ಆವಾಸ ಸ್ಥಾನವಾಗಿದೆ. ನೆಕ್ಸ್ಟ್ ಭಾರತದ ಅತಿ ಚಿಕ್ಕ ಹುಲಿ ಮೀಸಲು ಪ್ರದೇಶ ಮಹಾರಾಷ್ಟ್ರದ ಬೋರ್ ಹುಲಿ ಸಂರಕ್ಷಿತ ಪ್ರದೇಶವಾಗಿದೆ. ಇಡೀ ದೇಶದಲ್ಲಿ, ಭಾರತ ದೇಶದಲ್ಲಿ ಅತ್ಯಂತ ಚಿಕ್ಕ ಹುಲಿ ಸಂರಕ್ಷಿತ ಪ್ರದೇಶವೆಂದರೆ ಮಹಾರಾಷ್ಟ್ರದ ಬೋರ್ ಹುಲಿ ಸಂರಕ್ಷಿತ ಪ್ರದೇಶ, ಮಹಾರಾಷ್ಟ್ರದ ಬೋರ್ ಹುಲಿ ಸಂರಕ್ಷಿತ ಪ್ರದೇಶವಾಗಿದೆ. ನೆಕ್ಸ್ಟ್ ಅತಿ ಚಿಕ್ಕ ನಿರ್ಣಾಯಕ ಹುಲಿ ಆವಾಸ ಸ್ಥಾನ ಹೊಂದಿರುವ ಹುಲಿ ಸಂರಕ್ಷಿತ ಪ್ರದೇಶವು ಅಸ್ಸಾಂನ ಓರಾಂಗ್ ಹುಲಿ ಸಂರಕ್ಷಿತ ಪ್ರದೇಶ. ಅಸ್ಸಾಂ ರಾಜ್ಯದಲ್ಲಿ ನಿರ್ಣಾಯಕ ಹುಲಿ ಆವಾಸ ಸ್ಥಾನ ಹೊಂದಿರುವ ಹುಲಿ ಸಂರಕ್ಷಿತ ಪ್ರದೇಶವು ಅಸ್ಸಾಂನ ಓರಾಂಗ್ ಹುಲಿ ಸಂರಕ್ಷಿತ ಪ್ರದೇಶವಾಗಿದೆ. ನೆಕ್ಸ್ಟ್ ಸುಂದರ್ಬನ್ಸ್ ಮ್ಯಾಂಗ್ರೋವ್ ಕಾಡುಗಳು ಮತ್ತು ಜೌಗು ಹುಲಿಗಳಿಗೆ ಹೆಸರುವಾಸಿಯಾಗಿವೆ, ಹುಲಿಗಳಿಗೆ ಹೆಸರುವಾಸಿಯಾದಂಥ ಸ್ಥಳಗಳು. ನೆಕ್ಸ್ಟ್ ಸಿಮಿಲಿಪಾಲ್ ಒಡಿಶಾ ಅಪರೂಪದ ಕಪ್ಪು ಹುಲಿಗಳು ಕಾಣಿಸಿಗುವ ವಿಶ್ವದ ಏಕೈಕ ಸ್ಥಳವಿದು. ಏನು ಸಿಮಿಲಿಪಾಲ್ ಎಂಬ ಒಡಿಶಾದಲ್ಲಿ ಅಪರೂಪದ ಕಪ್ಪು ಹುಲಿಗಳು ಕಾಣಿಸುವ ವಿಶ್ವದ ಏಕೈಕ ಸ್ಥಳ. ವಿಶ್ವದಲ್ಲಿ ಅತ್ಯಂತ ಏಕೈಕ ಕಪ್ಪು ಹುಲಿಗಳನ್ನು ಕಾಣಿಸುವ ಸ್ಥಳ ಯಾವುದಂತಂದ್ರ ಒಡಿಶಾ, ಏನು ಸಿಮಿಲಿಪಾಲ್ ಒಡಿಶಾ. ಓಕೆನಾ?
ನೆಕ್ಸ್ಟ್ ಕರ್ನಾಟಕದ ಹುಲಿ ಸಂರಕ್ಷಿತ ಪ್ರದೇಶಗಳು. ಕರ್ನಾಟಕದ ಹುಲಿ ಸಂರಕ್ಷಿತ ಪ್ರದೇಶಗಳು, ಕರ್ನಾಟಕದಲ್ಲಿ ಯಾವ್ಯಾವ ಸ್ಥಳದಲ್ಲಿ ಹುಲಿ ಸಂರಕ್ಷಿತ ಪ್ರದೇಶಗಳಿದ್ದಾವಂತ. ಫಸ್ಟ್ ಒನ್ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಾಗ ಘೋಷಿಸಲಾಗುತ್ತದೆ. ಚಾಮರಾಜನಗರ ಮತ್ತು ಮೈಸೂರು. ಇದೆಲ್ಲಿ ಬರ್ತದೆ? ಚಾಮರಾಜನಗರ ಮತ್ತು ಮೈಸೂರು. ನೆಕ್ಸ್ಟ್ ಸೆಕೆಂಡ್ ಒನ್ ಭದ್ರಾ ಹುಲಿ ಸಂರಕ್ಷಿತ ಪ್ರದೇಶ ಸಾವಿರದ ಒಂಬೈನೂರ ತೊಂಬತ್ತೆಂಟು, ಚಿಕ್ಕಮಗಳೂರು ಮತ್ತು ಶಿವಮೊಗ್ಗ. ನೆಕ್ಸ್ಟ್ ಥರ್ಡ್ ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶ ಟೂ ತೌಸಂಡ್ ಸೆವೆನ್, ಮೈಸೂರು ಮತ್ತು ಕೊಡಗು. ನೆಕ್ಸ್ಟ್ ಕಾಳಿ ಹುಲಿ ಸಂರಕ್ಷಿತ ಪ್ರದೇಶ ಟೂ ತೌಸಂಡ್ ಸೆವೆನ್, ಉತ್ತರ ಕನ್ನಡ. ಇಲ್ಲಿ ಕಾಳಿ ಹುಲಿ ಸಂರಕ್ಷಿತ ಪ್ರದೇಶ ಎರಡ್ ಸಾವಿರದ ಏಳರಾಗ ಘೋಷಿಸಲಾಗುತ್ತದೆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ನೆಕ್ಸ್ಟ್ ಫಿಫ್ತ್ ಒನ್ ಬಿಳಿ ಬಿಳಿಗಿರಿ ರಂಗಸ್ವಾಮಿ ದೇವಸ್ಥಾನ ಹುಲಿ ಸಂರಕ್ಷಿತ ಪ್ರದೇಶ ಟೂ ತೌಸಂಡ್ ಲೆವೆನ್ ಎರಡ್ ಸಾವಿರದ ಹನ್ನೊಂದು, ಚಾಮರಾಜನಗರ. ನೆಕ್ಸ್ಟ್ ಆಯ್ತಾ, ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು, ಭದ್ರಾ ಹುಲಿ ಸಂರಕ್ಷಿತ ಪ್ರದೇಶ ಸಾವಿರದ ಒಂಬೈನೂರ ತೊಂಬತ್ತೆಂಟು, ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶ ಎರಡ್ ಸಾವಿರದ ಏಳು, ಕಾಳಿ ಹುಲಿ ಸಂರಕ್ಷಿತ ಪ್ರದೇಶ ಎರಡ್ ಸಾವಿರದ ಏಳು, ಬಿಳಿಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನ ಹುಲಿ ಸಂರಕ್ಷಿತ ಪ್ರದೇಶ ಎರಡ್ ಸಾವಿರದ ಹನ್ನೊಂದು. ನೆಕ್ಸ್ಟ್ ಅಂತಾರಾಷ್ಟ್ರೀಯ ಸಹಕಾರ ಮತ್ತು ಮಾನದಂಡಗಳು, ಹುಲಿ ವ್ಯಾಪ್ತಿಯ ದೇಶಗಳು. ಇದಕ್ಕೆ ಸಂಬಂಧಪಟ್ಟಂಗೆ ಹುಲಿ ವ್ಯಾಪ್ತಿಯ ದೇಶಗಳು ಏನೇನಿದಾವಪ್ಪ? Bharat, Bangladesh, China, Russia, Bhutan, Indonesia, Myanmar, Malaysia, Nepal, Thailand ಸೇರಿದಂತೆ ಒಟ್ಟು ಹದಿಮೂರು ದೇಶಗಳಿವೆ. ಹುಲಿ ವ್ಯಾಪ್ತಿಯ ದೇಶಗಳೆಷ್ಟು? ಒಟ್ಟು ಹದಿಮೂರು ದೇಶಗಳಿವೆ. ಅಂತಾರಾಷ್ಟ್ರೀಯ ಮಾರ್ಜಾಲ ಒಕ್ಕೂಟ, ಈ ಹುಲಿಗೆ ಸಂಬಂಧಪಟ್ಟಂಗೆ ಒಂದು ಒಕ್ಕೂಟ ಇದೆ, ಅದೇನದ? ಅಂತಾರಾಷ್ಟ್ರೀಯ ಮಾರ್ಜಾಲ ಒಕ್ಕೂಟ. ಹುಲಿ, ಸಿಂಹ, ಚಿರತೆ, ಹಿಮಚಿರತೆ, ಚೀತಾ, ಜಾಗ್ವಾರ್ ಮತ್ತು ಪೂಮಾ ಎಂಬ ಏಳು ಮಾರ್ಜಾಲ ಏಳು ಮಾರ್ಜಾಲ ದೊಡ್ಡ ಬೆಕ್ಕುಗಳನ್ನು ಸಂರಕ್ಷಿಸಲು ಭಾರತವು ಪ್ರಾರಂಭಿಸಿದ ಅಂತಾರಾಷ್ಟ್ರೀಯ ಒಕ್ಕೂಟವಾಗಿದೆ. ಯಾವ ಸ್ಥಾಪನೆ ಮಾಡ್ತೈತೆ? ಭಾರತವು ಪ್ರಾರಂಭಿಸಿದ ಅಂತಾರಾಷ್ಟ್ರೀಯ ಒಕ್ಕೂಟವಾಗಿದೆ. ಇದನ್ನು ಪ್ರಾಜೆಕ್ಟ್ ಟೈಗರ್ನ ಐವತ್ತನೇ ವಾರ್ಷಿಕೋತ್ಸವದ ಅಂಗವಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪ್ರಾರಂಭಿಸಲಾಯಿತು. ಯಾವ ವರ್ಷದಾಗ ಭಾರತವು ಅಂತಾರಾಷ್ಟ್ರೀಯ ಮಾರ್ಜಾಲ ಒಕ್ಕೂಟ ಯಾವ ವರ್ಷದಾಗ ಸ್ಥಾಪನೆ ಅದೇ ಪ್ರಾರಂಭಿಸ್ತಾರಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಾಗ ಪ್ರಾರಂಭಿಸಲಾಯಿತು. ಯಾವ ದೇಶ ಭಾರತವು ಪ್ರಾರಂಭಿಸಿದ ಅಂತಾರಾಷ್ಟ್ರೀಯ ಒಕ್ಕೂಟವಾಗಿದೆ? ಇಂಡಿಯಾ. ಯಾವುದು? ಇಂಡಿಯಾ ಪ್ರಾರಂಭಿಸ್ತದೆ. ಯಾವುದು? ಇದನ್ನು ಪ್ರಾಜೆಕ್ಟ್ ಟೈಗರ್ನ ಐವತ್ತನೇ ವಾರ್ಷಿಕೋತ್ಸವದ ಅಂಗವಾಗಿ, ಐವತ್ತನೇ ವಾರ್ಷಿಕೋತ್ಸವ ನಡೀತದಲ್ಲ, ಅದರ ಅಂಗವಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪ್ರಾರಂಭಿಸಲಾಯಿತು. ನೆಕ್ಸ್ಟ್ ಈ ಏಳು ಮಾರ್ಜಾಲಗಳು ಮಾರ್ಜಾಲಗಳ ಅಥವಾ ದೊಡ್ಡ ಬೆಕ್ಕು ಅಂತ ಏನ್ ಕರಿತೀವ ಪೈಕಿ ಐದು ಮಾರ್ಜಾಲಗಳು ಹುಲಿ, ಹುಲಿ, ಸಿಂಹ, ಚಿರತೆ, ಹಿಮಚಿರತೆ ಮತ್ತು ಚೀತಾ ಮಾತ್ರ ಭಾರತದಲ್ಲಿ ಕಂಡು ಬರುತ್ತವೆ. ಭಾರತದಲ್ಲಿ ಕಂಡು ಬರುವ ಅಂದ್ರ ಈ ಐದು ಮಾರ್ಜಾಲ ಅಥವಾ ದೊಡ್ಡ ಬೆಕ್ಕುಗಳಲ್ಲಿ ಹುಲಿ ಕಂಡು ಬರ್ತೈತೆ, ಸಿಂಹ ಕಂಡು ಬರ್ತೈತೆ, ಚಿರತೆ ಕಂಡು ಬರ್ತೈತೆ, ಹಿಮ ಚಿರತೆ. ಹುಲಿ, ಸಿಂಹ, ಚಿರತೆ, ಹಿಮ ಚಿರತೆ ಮತ್ತು ಚೀತಾ ಇವು ಮಾತ್ರ ಭಾರತದಲ್ಲಿ ಕಂಡು ಬರ್ತವೆ. ನೆಕ್ಸ್ಟ್ ಏನಪ್ಪಾ ಅಂದ್ರ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತೆರಡು. ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಎಷ್ಟಪ್ಪ ಅಂದ್ರ ಸಾವಿರದ ಒಂಬೈನೂರ ಎಪ್ಪತ್ತೆರಡು. ನೆಕ್ಸ್ಟ್ ಇದು ಏನದಂದ್ರ ಅಂತಾರಾಷ್ಟ್ರೀಯ ಹುಲಿಗೆ ಸಂಬಂಧಪಟ್ಟಂಗೆ ಕೆಲವು ಕ್ವಶನ್ಸ್ಗಳು ಕೆ ಪಿ ಎಸ್ ಸಿ ಎಕ್ಸಾಮ್ಗೆ ಅಥವಾ ಬೇರೆ ಬೇರೆ ಎಕ್ಸಾಮ್ಸ್ ಅಲ್ಲಿ ಏನೇನು ಕೇಳಿದಾರೆ ಮತ್ತು ಇದಕ್ಕೆ ಸಂಬಂಧಪಟ್ಟಂಗೆ ಮಾಡಲ್ ಕ್ವಶನ್ಸ್ ಬಗ್ಗೆ ಡಿಸ್ಕಷನ್ ಮಾಡೋಣ. ನೆಕ್ಸ್ಟ್ ಫಸ್ಟ್ ಕ್ವಶನ್ಸ್ ಏನಪ್ಪಾ ಅಂದ್ರೆ, ಅಂತಾರಾಷ್ಟ್ರೀಯ ಹುಲಿ ದಿನವನ್ನು ಪ್ರತಿ ವರ್ಷ ಆಚರಿಸಲು ನಿರ್ಧರಿಸಲಾದ ಹುಲಿ ಶೃಂಗಸಭೆ ಯಾವ ವರ್ಷ ಮತ್ತು ಯಾವ ಸ್ಥಳದಲ್ಲಿ ನಡೆಸಲಾಯಿತು? ಇನ್ನೊಂದ್ಸರಿ ಓದ್ತೀನಿ ನೋಡಿ ಕ್ವಶನ್ಸ್. ಅಂತಾರಾಷ್ಟ್ರೀಯ ಹುಲಿ ದಿನವನ್ನು ಪ್ರತಿ ವರ್ಷ ಆಚರಿಸಲು ನಿರ್ಧರಿಸಲಾಗಿ ನಿರ್ಧರಿಸಲಾದ ಹುಲಿ ಶೃಂಗಸಭೆಯು ಯಾವ ವರ್ಷ ಮತ್ತು ಯಾವ ಸ್ಥಳದಲ್ಲಿ ನಡೆಸಲು ನಡೆಸಲಾಯಿತು? ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಎರಡ್ ಸಾವಿರದ ಹತ್ತರಲ್ಲಿ ರಷ್ಯಾದ ಸೆಂಟ್ ಪೀಟರ್ಸ್ಬರ್ಗ್ನಲ್ಲಿ. ಯಾವುದು? ರಷ್ಯಾದ ಸೆಂಟ್ ಪೀಟರ್ಸ್ಬರ್ಗ್ನಲ್ಲಿ. ನೆಕ್ಸ್ಟ್ ಸೆಕೆಂಡ್ ಕ್ವಶನ್, ಎರಡ್ ಸಾವಿರ ಇಪ್ಪತ್ತೈದರ ಅಂತಾರಾಷ್ಟ್ರೀಯ ಹುಲಿ ದಿನದ ಘೋಷವಾಕ್ಯವೇನು? ಸೆಕೆಂಡ್ ಕ್ವಶನ್ ಏನು? ಎರಡ್ ಸಾವಿರದ ಇಪ್ಪತ್ತೈದರ ಅಂತಾರಾಷ್ಟ್ರೀಯ ಹುಲಿ ದಿನದ ಘೋಷವಾಕ್ಯವೇನು? ಉತ್ತರ ಏನಪ್ಪಾ ಅಂದ್ರೆ ಸ್ಥಳೀಯ ಜನರು ಮತ್ತು ಸಮುದಾಯವನ್ನು ಕೇಂದ್ರವಾಗಿಸಿಕೊಂಡು ಹುಲಿಗಳ ಭವಿಷ್ಯವನ್ನು ಭದ್ರಪಡಿಸಿಕೊಳ್ಳುವುದು. ಸ್ಥಳೀಯ ಜನರು ಮತ್ತು ಸಮುದಾಯವನ್ನು ಕೇಂದ್ರವಾಗಿಸಿಕೊಂಡು ಹುಲಿಗಳ ಭವಿಷ್ಯವನ್ನು ಭದ್ರಪಡಿಸುವುದು. ಆಯ್ತಾ? ಥರ್ಡ್ ಕ್ವಶನ್ಸ್, ಅಂತಾರಾಷ್ಟ್ರೀಯ ಹುಲಿ ದಿನವನ್ನು ಯಾವ ದಿನದಂದು ಅಥವಾ ದಿನಾಂಕದಂದು ಆಚರಿಸಲಾಗುತ್ತದೆ? ಕ್ವಶನ್ ಏನಪ್ಪಾ ಅಂದ್ರ ಅಂತಾರಾಷ್ಟ್ರೀಯ ಹುಲಿ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? ಜುಲೈ ಇಪ್ಪತ್ತೊಂಬತ್ತು. ಯಾವ ದಿನ? ಜುಲೈ ಇಪ್ಪತ್ತೊಂಬತ್ತು. ನೆಕ್ಸ್ಟ್ ಕ್ವಶನ್ ನಂಬರ್ ಫೋರ್, ಹುಲಿ ಯೋಜನೆ ಅಥವಾ ಪ್ರಾಜೆಕ್ಟ್ ಟೈಗರ್ ಯಾವ ವರ್ಷ ಪ್ರಾರಂಭಿಸಲಾಯಿತು ಹಾಗೂ ಆ ಸಮಯದಲ್ಲಿ ಪ್ರಧಾನಮಂತ್ರಿಯವರು ಯಾರಾಗಿದ್ದರು? ಪ್ರಾಜೆಕ್ಟ್ ಟೈಗರ್ ಏನದಲ್ಲ, ಈ ಈ ಯೋಜನೆ ಪ್ರಾರಂಭವಾದಾಗ ಪಿ ಎಂ ಯಾರಾಗಿದ್ದರು? ಪಿ ಎಂ ಯಾರಾಗಿದ್ದರು ಮತ್ತು ಯಾವ ವರ್ಷ ಯಾವ ವರ್ಷ ಅಂತೇಳಿ. ಏಪ್ರಿಲ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಾಗ ಪ್ರಾರಂಭ ಆಗ್ತೈತೆ. ಪಿ ಎಂ ಯಾರು? ಪ್ರೈಮ್ ಮಿನಿಸ್ಟರ್ ಇಂದಿರಾ ಗಾಂಧಿ ಅವರು ಇರ್ತಾರೆ. ನೆಕ್ಸ್ಟ್ ಫಿಫ್ತ್ ಒನ್, ಅಖಿಲ ಭಾರತ ಹುಲಿ ಗಣತಿಯನ್ನು ಎಷ್ಟು ವರ್ಷಗಳಿಗೊಮ್ಮೆ ನಡೆಸಲಾಗುತ್ತದೆ? ಪ್ರಶ್ನೆ ಏನಪ್ಪಾ ಅಂದ್ರ, ಅಖಿಲ ಭಾರತ ಹುಲಿ ಗಣತಿಯನ್ನು ಎಷ್ಟು ವರ್ಷಗಳಿಗೊಮ್ಮೆ ನಡೆಸಲಾಗುತ್ತದೆ? ಏನು ಪ್ರತಿ ನಾಲ್ಕು ವರ್ಷಗಳಿಗೊಮ್ಮೆ. ಉತ್ತರ ಏನಪ್ಪಾ ಅಂದ್ರ ಪ್ರತಿ ನಾಲ್ಕು ವರ್ಷಗಳಿಗೊಮ್ಮೆ ಅಖಿಲ ಭಾರತ ಹುಲಿ ಗಣತಿಯನ್ನು ನಡೆಸಲಾಗುತ್ತದೆ. ಸಿಕ್ಸ್ತ್ ಕ್ವಶನ್ಸ್ ಏನಂದ್ರ, ದೇಶವಾರು ಶ್ರೇಯಾಂಕದಲ್ಲಿ ಹುಲಿಗಳಲ್ಲಿ ಪ್ರಥಮ ಸ್ಥಾನದಲ್ಲಿ ಯಾವ ದೇಶವಿದೆ? ದೇಶದಾಗ ತಗೊಂಡ ಅದೇ ಅವಾಗಲೇ ಹೇಳಿದ್ನಲ್ಲ, ಪ್ರಪಂಚದಲ್ಲಿ ಭಾರತದ ಭಾರತ ಮತ್ತು ಭಾರತ ಎಷ್ಟನೇ ಸ್ಥಾನದಲ್ಲಿದೆ ಹುಲಿಗಳಲ್ಲಿ, ಹುಲಿಗಳ ಸಂಖ್ಯೆಯಲ್ಲಿ ಅಂತ ಹೇಳಿದ್ವಲ್ಲ, ಅದರಲ್ಲಿ ದೇಶವಾರು ತೆಗೆದುಕೊಂಡಾಗ ಅಥವಾ ಪ್ರಪಂಚದಲ್ಲಿ ಪ್ರಪಂಚದ ಶ್ರೇಯಾಂಕದಲ್ಲಿ ಹುಲಿಗಳ ಪ್ರಥಮ ಸ್ಥಾನದಲ್ಲಿರುವ ಯಾವ ದೇಶ ಅಂದ್ರೆ ಫಸ್ಟ್ ಯಾವುದು? ಭಾರತ. ಇದು ರಾಜ್ಯವಾರು ತೆಗೆದಾಗ ಯಾವ್ದಪ್ಪ ಫಸ್ಟ್ ಅಂದ್ರೆ ಮಧ್ಯಪ್ರದೇಶ. ಭಾರತದಲ್ಲಿ ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರುವ ರಾಜ್ಯ ಯಾವುದಪ್ಪ ಅಂದ್ರೆ ಮಧ್ಯಪ್ರದೇಶ. ನೆಕ್ಸ್ಟ್ ಸೆವೆಂತ್ ಕ್ವಶನ್ಸ್, ಭಾರತದಲ್ಲಿ ಎಷ್ಟು ಹುಲಿ ಸಂರಕ್ಷಿತ ಪ್ರದೇಶಗಳಿವೆ ಹಾಗೂ ಪ್ರಸ್ತುತ ಘೋಷಿಸಲಾದ ಹುಲಿ ಸಂರಕ್ಷಿತ ಪ್ರದೇಶ ಯಾವುದು? ಟೋಟಲ್ ಭಾರತದಲ್ಲಿ ಎಷ್ಟು ಹುಲಿ ಸಂರಕ್ಷಿತ ಪ್ರದೇಶಗಳಿವೆ ಟೋಟಲ್? ಲಾಸ್ಟ್ನೇದ್ ಲಾಸ್ಟ್ನೇದಂದ್ರೆ ಇವಾಗ ಪ್ರಸ್ತುತ ಘೋಷಣೆ ಮಾಡಿದಂತ ಹುಲಿ ಸಂರಕ್ಷಿತ ಪ್ರದೇಶದ ಹೆಸರೇನಂತೇಳಿ. ಟೋಟಲ್ ಎಷ್ಟಿದಾವ? ಐವತ್ತೆಂಟು. ಐವತ್ತೆಂಟು. ಪ್ರಸ್ತುತ ಇವಾಗೇನ್ ಘೋಷಣೆ ಮಾಡಿದಾರಲ್ಲ ಅದ್ರ ಹೆಸರೇನಪ್ಪ ಅಂದ್ರೆ ಮಾಧವ ರಾಷ್ಟ್ರೀಯ ಉದ್ಯಾನವನ ಮಧ್ಯಪ್ರದೇಶ. ಮಾಧವ ರಾಷ್ಟ್ರೀಯ ಉದ್ಯಾನವನ ಮಧ್ಯಪ್ರದೇಶ. ಇದ್ರ ಪ್ಲೇಸ್ ಏನದಂದ್ರೆ ಎಷ್ಟು? ಐವತ್ತೆಂಟನೇದು. Okay, fifty eight. Next question number ಎಂಟು, ಭಾರತದಲ್ಲಿ ಅತಿ ದೊಡ್ಡ ಹುಲಿ ಸಂರಕ್ಷಿತ ಪ್ರದೇಶ ಯಾವುದು? ಭಾರತದಾಗ ಅತ್ಯಂತ ದೊಡ್ಡದಾದ ಹುಲಿ ಸಂರಕ್ಷಿತ ಪ್ರದೇಶ ಯಾವುದು? ನಾಗಾರ್ಜುನ ಸಾಗರ ಶ್ರೀಶೈಲಂ ಹುಲಿ ಸಂರಕ್ಷಿತ ಪ್ರದೇಶ. ಯಾವುದು? ನಾಗಾರ್ಜುನ ಸಾಗರ ಶ್ರೀಶೈಲಂ ಹುಲಿ ಸಂರಕ್ಷಿತ ಪ್ರದೇಶವಾಗಿದೆ. ಈಗ ನೆಕ್ಸ್ಟ್ ಯಾವುದಪ್ಪ ಅಂದ್ರ ಭಾರತದ ಅತಿ ಚಿಕ್ಕ ಹುಲಿ ಸಂರಕ್ಷಿತ ಪ್ರದೇಶ ಅದು. ಅದು ದೊಡ್ಡದು ನೋಡಿದೀವಿ ಈಗ, ನಾಗಾರ್ಜುನ ಸಾಗರ ಶ್ರೀಶೈಲಂ ಹುಲಿ ಸಂರಕ್ಷಿತ ಪ್ರದೇಶ ಅತ್ಯಂತ ದೊಡ್ಡದು. ಈಗ ಚಿಕ್ಕದು ಯಾವುದಪ್ಪ ಅಂದ್ರ ಮಹಾರಾಷ್ಟ್ರದ ಬೋರ್ ಹುಲಿ ಸಂರಕ್ಷಿತ ಪ್ರದೇಶ. ಮಹಾರಾಷ್ಟ್ರದಲ್ಲಿ ಬರುವಂತ ಬೋರ್ ಹುಲಿ ಸಂರಕ್ಷಿತ ಪ್ರದೇಶ ಇದೇನದಂದ್ರೆ ಭಾರತದಲ್ಲಿರುವಂತ ಅತಿ ಚಿಕ್ಕ ಹುಲಿ ಸಂರಕ್ಷಿತ ಪ್ರದೇಶವಾಗಿದೆ. ನೆಕ್ಸ್ಟ್ ಕ್ವಶನ್ ನಂಬರ್ ಟೆನ್, ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿರುವ ಹುಲಿ ಸಂರಕ್ಷಿತ ಪ್ರದೇಶಗಳೆಷ್ಟು? ಕರ್ನಾಟಕದಲ್ಲಿರುವ ಹುಲಿ ಸಂರಕ್ಷಿತ ಪ್ರದೇಶಗಳೆಷ್ಟು? ಐದು. ಎಷ್ಟಿದ್ದಾವೆ ಕರ್ನಾಟಕದಲ್ಲಿ ಹುಲಿ ಸಂರಕ್ಷಿತ ಪ್ರದೇಶಗಳು? ಐದು. ನೆಕ್ಸ್ಟ್ ಕ್ವಶನ್ ನಂಬರ್ ಲೆವೆನ್ ಅಥವಾ ಹನ್ನೊಂದು, ಭಾರತದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರ ಪ್ರಕಾರ ಹುಲಿಗಳ ಸಂಖ್ಯೆ ಎಷ್ಟು? ಭಾರತದಾಗ ಏನಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರ ಪ್ರಕಾರ ಹುಲಿಗಳ ಸಂಖ್ಯೆ ಎಷ್ಟು? ಈ ವಿಡಿಯೋ ಏನದಂದ್ರೆ ಸಂಪೂರ್ಣವಾಗಿ ನೋಡಿದ ನಂತರ ನೀ ಈ ಕ್ವಶನ್ ಕ್ವಶನ್ ನಂಬರ್ ಹನ್ನೊಂದಕ್ಕೆ ಕಮೆಂಟ್ಸ್ ಮಾಡಿ ತಿಳಿಸಿ. ಅದು ಭಾರತದ ಭಾರತದಲ್ಲಿರುವಂತ ಅಥವಾ ಭಾರತದ ಭಾರತದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರ ಪ್ರಕಾರ ಹುಲಿಗಳ ಸಂಖ್ಯೆ ಎಷ್ಟು ಅನ್ನೋದನ್ನ ಕಮೆಂಟ್ಸ್ ಅಲ್ಲಿ ನೀವೇ ತಿಳಿಸಿ. ಈ ಸಂಪೂರ್ಣವನ್ನು ವಿಡಿಯೋ ನೋಡಿದ ನಂತರ ನಿಮ್ಗೆ ಗೊತ್ತಾಗುತ್ತೆ ಎಷ್ಟಂತೇಳಿ.
ನೆಕ್ಸ್ಟ್ ಈಗ ಈಗ ಅಂತಾರಾಷ್ಟ್ರೀಯ ಹುಲಿ ಹುಲಿಗಳ ಬಗ್ಗೆ ತಿಳ್ಕೊಂಡಿದ್ರಿ, ಅದಕ್ಕೆ ಸಂಬಂಧಪಟ್ಟಂಗ ನೋಡಿದಿರಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಕೂಡ thank you for very much, thank you so much, thank you very much ಹೇಳ್ತಾ, ಈ ವಿಡಿಯೋ ತಮಗೇನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ವಿಡಿಯೋವನ್ನು ಎಲ್ಲರಿಗೆ ಶೇರ್ ಮಾಡ ಅಂತ ಹೇಳುತ್ತಾ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಮಗದೊಮ್ಮೆ thank you very much. ಎಲ್ಲರಿಗೂ ಒಳ್ಳೆಯದಾಗಲಿ. ಬಾಯ್.